ಯಕ್ಷಗಾನದ ಒಂದು ಪ್ರಮುಖವಾದ ಅಂಗ ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಯಕ್ಷಗಾನದ ಕಲಾತ್ಮಕತೆಯನ್ನ ಕಟ್ಟಿಕೊಟ್ಟಂತಹ ನಡುತಿಟ್ಟಿನ ಒಂದು ಪರಂಪರೆಯ ಶೈಲಿಯ ಯಕ್ಷಗಾನ ಇವತ್ತಿಲ್ಲಿ ಪ್ರದರ್ಶನಗೊಳ್ಳಲಿಕ್ಕಿದೆ. ನನ್ನ ಮಿತ್ರರಾದಂಥ Nataraja Upadhya ಅವರು ನಡುತಿಟ್ಟಿಗೆ ಸಂಬಂಧಪಟ್ಟಂತಹ ಒಂದು ಫೇಸ್ಬುಕ್ ಪೇಜನ್ನೇ ಓಪನ್ ಮಾಡಿದ್ದಾರೆ. ಬಹುಶಃ ಅಳಿವಿನಂಚಿಗೆ ಸರಿಯುತ್ತಿದ್ದೇನೋ ಎನ್ನುವ ಆತಂಕ ಮೂಡಿಸುವಂತಹ ಈ ನಡುತಿಟ್ಟನ್ನ ಉಳಿಸುವಂತಹ ಕೆಲಸ ಅಕಾಡೆಮಿಕ್ ವಲಯ ಮತ್ತು ಸಂಘ ಸಂಸ್ಥೆಗಳಿಂದ ಆಗಬೇಕಾದ ಅನಿವಾರ್ಯತೆ ಇರೋದ್ರಿಂದ ಇವತ್ತು ಅಂತಹದ್ದೇ ಒಂದು ಪ್ರದರ್ಶನ ನೀವೆಲ್ಲ ನೋಡಬಹುದು. ಈಗ ನಾನಾಗಲೇ ಹೇಳಿದಂತೆ ಗರ್ತಿಕೆರೆ ರಾಘಣ್ಣ ಅವರ ರಂಗಗೀತೆಗಳ ಒಂದು ಧ್ವನಿ ಸುರುಳಿ ಇದು 40-50 ವರ್ಷಗಳ ಹಿಂದಿನ ಒಂದು ಪರಂಪರೆ. ಅದು ರಾಘಣ್ಣನಿಂದ ಕೊನೆಯಾಗಬಹುದಾಗಿತ್ತು. ಅದನ್ನ ದಾಖಲಿಸಿ ಉಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ Nataraja Upadhya ಅವರು ಒಂದು ಟೆಕ್ನಿಕಲ್ ಅಡ್ವೈಸರ್ ಆಗಿ ಕೂಡ ಇದ್ದಾರೆ. ಈಗ ಇದರ ಪ್ರಾಯೋಜಕರು ಮಲೆನಾಡು ಇದು ಯಕ್ಷ ಮುಂಗಾರನ್ನ ಈ ಹಿಂದೆ ಜನತೆಗೆ ಸಮರ್ಪಿಸಿದ ಗೌರವ ಪಾತ್ರರಾದಂಥ ಆರ್ಕಿಟೆಕ್ಟ್ ಮತ್ತು ಉದ್ಯಮಿಗಳಾದಂಥ ಮಾನ್ಯ ಶೇಷಾದ್ರಿಯವರು ರಾಘಣ್ಣ ಅವರ ಈ ರಂಗಗೀತೆಯನ್ನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ, ನಿಮ್ಮೆಲ್ಲರ ಸಾಕ್ಷಿಯಲ್ಲಿ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ.
ಪಾಹಿ ಶಾಂತ ಭುವನೇಶ್ವರಿ ಸುಮನೋಹರ ಭುವನ ಸಾರ, ಪಾಹಿ ಶಾಂತ ಭುವನೇಶ್ವರಿ ಸುಮನೋಹರ ಭುವನ ಸಾರ, ಪಾಪಹಾರ ಆನಂದ ಸಾರ, ಪಾಪಹಾರ ಆನಂದ ಸಾರ, ಇಕಲ ದೂರ ಭವ ಸಂಹಾರ, ಇಕಲ ದೂರ ಭಯ ಸಂಹಾರ, ಪಾಹಿ ಶಾಂತ ಭುವನೇಶ್ವರಿ ಸುಮನೋಹರ ಭುವನ ಸಾರ. ಗೌರಿ.
ಹಾಡನ್ನ, ಆ ಸೊಗಡನ್ನ ಕೇಳಿದಿರಿ ನೀವು. 80 ವರ್ಷ ಅಂತ ಹೇಳೋಂಗೆ ಇಲ್ಲ ಕಂಠಕ್ಕೆ. ನೀವೆಲ್ಲ ನೋಡಿದಿರಿ, ಗೋಡೆಯವರು ಮತ್ತು ಚಿಟ್ಟಾಣಿಯವರು ಕೂಡ 80 ವರ್ಷ ಆದವರನ್ನ ನಾವು ರಂಗದಲ್ಲಿ ತಂದಾಗ ನೀವೆಂತ ಸಂಚಲನೆ ಮಾಡುತ್ತೆ ಅಂತ. ಹಾಗಾಗಿ ಕಲೆಗೆ ವಯಸ್ಸಿಲ್ಲ ಅನ್ನೋದರ ಒಂದು ವಿಶೇಷತೆಯನ್ನು ಸಾರುವಂಥ ಒಂದು ಪ್ರಯತ್ನ ಭಾರತೀ ತೀರ್ಥ ಟ್ರಸ್ಟ್ ಮಾಡ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ ಮುಂದೆ ಮಣೂರು ಯಕ್ಷಕಲಾ ಪ್ರತಿಷ್ಠಾನದ ವತಿಯಿಂದ ಮುಂದಿನ ಫೆಬ್ರವರಿಯಲ್ಲಿ ನಾವು ಕಾಳಿಂಗನಾವಡರ ಕುರಿತು ಒಂದು ಪ್ರಪ್ರಥಮ ಸಂಸ್ಮರಣ ಗ್ರಂಥವನ್ನು ಕೂಡ ತರುವವರಿದ್ದೇವೆ. ಅದಕ್ಕೂ ನಿಮ್ಮೆಲ್ಲರ ಸಹಕಾರ ಬೇಕು. ಈಗ ಈ ಒಂದು ಅಂಟಿಗೆ ಪೆಟ್ಟಿಗೆ ಇದು ರಂಗಗೀತೆಯನ್ನು ಬಿಡುಗಡೆಗೊಳಿಸಿದಂಥ ಮಾನ್ಯ ಶೇಷಾದ್ರಿಯವರು ಶುಭ ನುಡಿಗಾಗಿ.
ಎಲ್ಲರಿಗೂ ನಮಸ್ಕಾರ. ಈಗ ಗರ್ತಿಕೆರೆ ರಾಘಣ್ಣವರ ಸಿಡಿಯನ್ನು ಬಿಡುಗಡೆ ಮಾಡಿದ್ದೀವಿ. ಇಲ್ಲಿ ಅವರ ರಂಗಗೀತೆ ಸುಮಾರು 50-60 ವರ್ಷದ ಹಿಂದೆ ಈ ಹಳ್ಳಿಗಳಲ್ಲಿ ಹಾಡ್ತಾ ಇದ್ದರು. ಅದು ಪೇಟೆಗೂ ಬಂದಿತ್ತು. ಈಗ ಅದು ಕಾಲಾಂತರವಾಗಿ ಹೋಗ್ತಾ ಇದೆ. ಅದರದೊಂದು ಸಿಡಿಯನ್ನು, ಧ್ವನಿಸುರುಳಿಯನ್ನು ಬಿಡುಗಡೆ ತರೋಣ ಅಂತ ಹೇಳಿ ರಮೇಶ್ ಬೇಗಾರ್ ಅವರು ನನ್ನ ಕೇಳಿಕೊಂಡ್ರು. ಅವರು ಇಂಥ ವಿಶಿಷ್ಟ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಇದಕ್ಕೆ ನಮ್ಮಂಥವರೆಲ್ಲ ಸಹಕಾರ ಮಾಡಿದರೆ ಅವರು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಬೋದು ಬೇಗ ರಮೇಶ್ ಅವರು. ಆ ನಿಟ್ಟಿನಲ್ಲಿ ನಾನು ಸಣ್ಣ ಕೈ ಜೋಡಿಸಿದ್ದೀನಿ ಅಷ್ಟೇ. ಆದರೆ ಗರ್ತಿಕೆರೆ ರಾಘಣ್ಣವರ ಆ ಒಂದು ಸಾಧನೆ ಎಲ್ಲರೂ ಮೆಚ್ಚುವಂಥದ್ದೇ, ನಾವು ಹಾಗೆ ಮೆಚ್ಚಿದ್ದೀವಿ. ಈಗ ಅವರು ಒಂದು 50, 60, 70, 80 ವರ್ಷ ಈಗ ಗರ್ತಿಕೆರೆ ರಾಘಣ್ಣವರಿಗೆ. 80 ವರ್ಷದ ಹಿಂದೆ ಎಲ್ಲ ಹಳ್ಳಿಯಲ್ಲಿ ಹಾರ್ಮೋನಿಯಂ ಬಾರಿಸ್ಕೊಂಡು ಅವರು ಜಾನಪದ ಗೀತೆಗಳನ್ನ ಹಾಡ್ತಾಯಿದ್ರು. ಆಮೇಲೆ ಭಾವಗೀತೆಗಳು, ಅದಾದಮೇಲೆ ರಂಗಗೀತೆಗಳನ್ನು ಹಾಡಿ ಅವರು ಮಲೆನಾಡಿನಲ್ಲಿ ಅಲ್ಲಿ ಲೋಕಲ್ ಆಗಿ ಜಾಸ್ತಿ ಪ್ರಚಾರ ಆಗದೇ ಇದ್ರೂ ಈಗ ಸಿಡಿ ಮುಖಾಂತರವಾಗಿ ಈಗ ಬೆಂಗಳೂರು ನಗರಗಳಲ್ಲಿ ಭಾಳ ಪ್ರಚಾರವಾಗಿದ್ದಾರೆ. ಭಾಳ ಗೌರವ ಕೂಡ ಇದೆ ಅವರಿಗೆ. ಅವರ ಈ ಕುಟುಂಬದ ವರ್ಗದವರು ನಮಗೆ ಇಲ್ಲಿ ಬೆಂಗಳೂರಿನಲ್ಲಿ ಭಾಳ ಕ್ಲೋಸ್ ಆಗಿದ್ದರಿಂದ ಅವರು ಎಲ್ಲ ಕಡೆ ನಮಗೆ ಕೈಗೆಟುಕುವ ಹಾಗೆ ಸಿಕ್ಕಿದ್ದಾರೆ ರಂಗಣ್ಣವರು. ಹಾಗಾಗಿ ಗರ್ತಿಕೆರೆ ರಂಗಣ್ಣ ಮೇಲೆ ನನಗೆ ಭಾಳ ಅಭಿಮಾನ, ಭಾಳ ಪ್ರೀತಿ. ಆ ಗೌರವದಿಂದ ಈ ಸಿಡಿಯನ್ನು ಪ್ರಾಯೋಜನೆ ಮಾಡಿದ್ದೆ. ಅದಕ್ಕೆ ಬಹಳ ಸಣ್ಣ ಮಟ್ಟದ ಸಹಕಾರ ಮಾಡಿದ್ದೀನಿ. ಬಟ್ ನಿಮ್ಮಂಥ ಉದ್ಯೋಗಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಗ ರಮೇಶ್ ಅವರಿಗೆ ಸಹಾಯ ಮಾಡಿದರೆ ಅವರು ಇನ್ನೂ ಹಲವಾರು ಇಂತಹ ರಾಘಣ್ಣವರದ್ದಾಗಿರ್ಬೋದು ಅಥವಾ ನಶಿಸಿ ಹೋಗುತ್ತಿರ್ತಕ್ಕಂಥ ಯಕ್ಷಗಾನ ಕಲೆಗಳಾಗಿರ್ಬೋದು, ಇನ್ನೊಂದು ಇರ್ಬೋದು, ಅಂತಹ ಸಿಡಿಗಳು ಅಥವಾ ಅದಕ್ಕೆ ಪ್ರಚೋದನಕಾರಿ ಕೆಲಸಗಳನ್ನ ಮಾಡಲಿಕ್ಕೆ ಅವರಿಗೆ ಸಹಕಾರ ಆಗುತ್ತೆ. ನೀವೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.